ಹಾಯ್, ಎಲ್ರಿಗೂ ನಮಸ್ಕಾರ. Welcome to Srinidhi YouTube channel. ನಾನು ನಿಮ್ಮ ಸುಮ ಮಾತಾಡ್ತಾ ಇರೋದು. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ನಾನು ವ್ಲಾಗ್ಸ್ ಮಾಡೋಕ್ಕೆ ಈಗ ತಾನೇ ಶುರು ಮಾಡಿದ್ದೀನಿ. ಮೊನ್ನೆ ತಾನೇ ಇದನ್ನೇ ಈಗ ತಾನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಮೊದಲನೇದಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ನನ್ನ ಪ್ರೀತಿಯ, ನನ್ನ ಇಷ್ಟವಾದ ದೇವರ ಆಶೀರ್ವಾದದಿಂದ ನಾನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪಾಂಡುರಂಗನ ದೇವಸ್ಥಾನಕ್ಕೆ ಹೋಗಿದ್ದೆ. ಪಾಂಡುರಂಗನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ತಗೊಂಡೆ. ಬಟ್ ಆದರೆ ಬೀಗ ಹಾಕ್ಬಿಟ್ಟಿದ್ರು, ಇವತ್ತು ವಾರ ಅಲ್ವಲ್ಲ. ನೋಡಿ ಪಾಂಡುರಂಗ, ಇರಿ ಝೂಮ್ ಮಾಡ್ತೀನಿ ನೋಡಿ. ನೋಡಿ, ಎಲ್ಲರೂ ದರ್ಶನ ತಗೊಳ್ಳಿ. ಪಾಂಡುರಂಗನ ಆಶೀರ್ವಾದವನ್ನು ತಗೊಂಡ್ಬಿಟ್ಟು ಮತ್ತೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡ್ತಾ ಇರಿ. ಮುಂದೆ ತಾತನ ದರ್ಶನ ತಗೊಂಡೆ. ಅಲ್ಲಿ ವಾತಾವರಣ ಕೂಡ ತುಂಬ ಅಂದರೆ ತುಂಬ ಪೇಷನ್ಸ್ ಆಗಿ ತಾಳ್ಮೆಯಿಂದ ಇತ್ತು. ತುಂಬಾ ಖುಷಿಯಾಯಿತು. ಆಗಲೇ ಹೇಳ್ದಂಗೆ ಮತ್ತೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೊದಲನೇದಾಗಿ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಒಂದು ದೇವರ ಆಶೀರ್ವಾದದಿಂದ ನಾನು ಶುರು ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇದನ್ನೇ ನನ್ನ ಮೊದಲನೇ ವ್ಲಾಗು. ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಮಾಡಿ. ನೋಡಿ ಯಾವ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ. ವೀರಾಂಜನೇಯ ಪಾಂಡುರಂಗನ ಆಶೀರ್ವಾದವನ್ನು ತೆಗೆದುಕೊಂಡು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಯಾಕೋ ನನ್ನ ಮನಸ್ಸಿಗೆ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತ ತುಂಬ ಅನಿಸ್ತು. ವ್ಲಾಗ್ಸ್ ಮಾಡಬೇಕು ಅಂತ ಬೇರೆ ಅಂದ್ಕೊಂಡೆ. ಅದಕ್ಕಾಗಿ ಸುಮ್ಮನೆ ಶುರು ಮಾಡಿದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ದೇವರ ಆಶೀರ್ವಾದನ ತೆಗೆದುಕೊಳ್ಬೇಕು ಅಂತ. ನೋಡಿ, ಆ ದೇವಸ್ಥಾನದಲ್ಲಿ ಕೋತಿ ಇತ್ತು. ಪ್ರಸಾದ ಕೊಟ್ಟರೆ ನೋಡ್ರಿ ಯಾವ ಥರ ರಿಯಾಕ್ಷನ್ ಮಾಡ್ತಾಯಿದೆ. ಪ್ರಾಣಿಗಳಿಗೆ ಎಷ್ಟೆಲ್ಲ ಗೊತ್ತಾಗುತ್ತಲ್ವ, ನಿಜವಾಗ್ಲೂ ಅವರಿಗಿದ್ದಂಥ ಬುದ್ಧಿಶಕ್ತಿ ನಮಗಿಲ್ಲ ಅನ್ಕೋತೀನಿ ನಾನು. ನೋಡ್ರಿ, ಬಾಳೆಹಣ್ಣು ಕೊಟ್ಟರೆ ದೇವ್ರ ಪ್ರಸಾದ ತೆಗೆದುಕೊಂಡು ಎಷ್ಟು ಖುಷಿ ಪಡ್ತು. ಆ ದೇವಸ್ಥಾನ ಸುತ್ತಮುತ್ತ ತುಂಬ ಪ್ರಶಾಂತವಾದ ವಾತಾವರಣ. ನಾನು ಕೂಡ ಇದೇ ಮೊದಲನೇ ಬಾರಿ ಹೋಗಿದ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ದೇವಸ್ಥಾನವನ್ನು ನೋಡಿ. ನನಗೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ನೋಡೋಣ. ಮೊದಲನೇದಾಗಿ ವೀಡಿಯೋ ಶುರು ಮಾಡ್ತಾಯಿದ್ದೀನಿ, ದೇವರ ಆಶೀರ್ವಾದ ಇರಲಿ ಅಂತ ಅಂದ್ಕೊಂಡ್ಬಿಟ್ಟು ಎಲ್ಲ ಸುತ್ತಮುತ್ತ ಎಲ್ಲ ಆ ಪ್ರಕೃತಿ ನೋಡ್ತಾ ಇದ್ರೆ ಮನಸ್ಸಿಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಮತ್ತೆ ದೇವಸ್ಥಾನ ಒಳಗಡೆ ಹೋದೆ, ದೇವ್ರ ದರ್ಶನ ತಂದೆ. ಅಚ್ಚರಿಯ ಘಟನೆ ಒಂದು ನಡೀತು. ಏನು ನಡೀತು ಅಂತ ಕೊನೆಯದಾಗಿ ಹೇಳ್ತೀನಿ. ಆಮೇಲೆ ತಾತನವರು ಬಂದರು, ಅವ್ರ ಹತ್ರ ಕೂಡ ಸ್ವಲ್ಪ ಮಾತಾಡಿದ್ವಿ, ದೇವ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಅವರು ಕೂಡ ಈಗ ಆ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಮಾಡೋದಕ್ಕೋಸ್ಕರ ಕಟ್ಟಡ ಕಟ್ಟಿಸ್ತಾ ಇದ್ದೀವಿ, ಇನ್ನೂ ಬೆಳೆಸ್ತಾ ಇದ್ದೀವಿ, ನೀವು ಬೆಳೆಸ್ಬೇಕು ಭಕ್ತಾದಿಗಳೆಲ್ಲ ಸೇರಿ ಅಂತ ಮಾತಾಡ್ತಾಯಿದ್ರು. ಎಲ್ಲ ಮಾತಾಡಿಬಿಟ್ಟು ಮತ್ತೆ ಹೊರಗಡೆ ಬಂದೆ. ಅಲ್ಲಿ ನೋಡ್ರಿ, ಈ ಥರ ಇತ್ತು ದೇವಸ್ಥಾನ. ನೋಡಿ, ನನಗೂ ಖುಷಿ ಆಯಿತು. ಎಲ್ಲರಿಗೂ ದೇವರು ಆಶೀರ್ವಾದ ಚೆನ್ನಾಗಿ ಮಾಡಲಿ. ನೋಡಿ, ಎಷ್ಟು ಸುಂದರವಾಗಿ ಮೂಡಿ ಬಂದಿದ್ದಾನೆ ಮಾರುತಿರಾಯ ಅಂತ. ಆದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಎಲ್ಲರೂ ಇದ್ರಲ್ವಾ, ಮೊದಲನೇ ವ್ಲಾಗ್ ಅಂತ ನನಗೂ ಮನಸ್ಸಿಗೆ ಒಂಥರ ಮುಜುಗರ ಆಯಿತು. ಆದರೂ ಹಂಗೆ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಆಶೀರ್ವಾದ ತೆಗೆದುಕೊಂಡು
ಕೇಳಿಸದೆ ಕಲ್ಲು ಕಲ್ಲು.
ಆಂಜನೇಯನ ಮೂರ್ತಿನ ಕಣ್ಣು ತುಂಬಿಕೊಂಡು ನನಗೊಂದು ಅಚ್ಚರಿಯ ಘಟನೆ ನಡೀತು. ಬಹಳ ಬಹಳ ಅಂದರೆ ಬಹಳ ಖುಷಿ ಆಯಿತು. ಏನು ನಡೀತು ಏನಿಲ್ಲ, ನನ್ನ ಮೊದಲನೇ ವಿಡಿಯೋದಲ್ಲೇ ನನಗೆ ಇಷ್ಟೊಂದು ಇದು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಯಿತು. ಏನಂತ ನಾನು ಕೊನೆಯದಾಗಿ ಹೇಳ್ತೀನಿ ನೋಡಿ. ನಾನು ಅಲ್ಲಿಗೆ ಹೋದ ತಕ್ಷಣ ದೇವರಲ್ಲಿ ಬೇಡ್ಕೊಂಡಾಗ ನನ್ನ ದೇವರು ಬಲಗಡೆ ಹೂ ಕೊಡ್ತು.